ಕರಚರಣ ಕೃತಂ ವಾ ಕಾಯಜಂ ವಾ ಕರ್ಮಜಂ ವಾ ಶ್ರವಣನಯನಜಂ ವಾ ಮಾನಸಂ ವಾ ಅಪರಾಧಂ ವಿಹಿತಂ ಅವಿಹಿತಂ ಸರ್ವಮೇತತ್ ಕ್ಷಮಸ್ವ. ಜಯ ಜಯ ಕರುಣಾಬ್ಧೆ ಶ್ರೀ ಮಹಾದೇವ ಶಂಭೋ.
ನಾನು ನಿಮ್ಮ ಚೇತನ್ ಬಾಬು ಶೆಟ್ಟಿ, ಇದು ನನ್ನ ಚಾನಲ್ Yellaranthalla E Shetty. ವಿಷಯ ಏನಂದರೆ, ನಿನ್ನೆ ಪೂರಾ ಸಕಲೇಶ್ಪುರ ಸುತ್ತಿ ಎಲ್ಲ ಆಯಿತು. ಕೊನೆಗೆ ಮಂಗಳೂರು ಬರೋಣ ಅಂತ ಮಂಗಳೂರು ಬಸ್ ಹತ್ಕೊಂಡು ಬಂದೆ. ಆ ರೋಡ್ ಮಾತ್ರ ದಯವಿಟ್ಟು ಕೇಳಬೇಡಿ ಹೆಂಗಿತ್ತು ಅಂತ. ಅದಾದಮೇಲೆ ಏನು ಮಾಡೋದು ಮಂಗಳೂರಿಗೆ ಬಂದು ಅಂತ ಚೆನ್ನಾಗಿ ಒಂದು ಒಳ್ಳೆ ಮೀನು ಊಟ ತಿಂದೆ, ಪಬ್ಬಸಲ್ಲಿ ಒಂದು ಗಡ್ಬಡ್ ತಿಂದೆ. ಅದಾದಮೇಲೆ ಎಲ್ಲೋಗೋದಂತ ಹಿಂಗೆ ಯೋಚನೆ ಮಾಡಿ ಗೋಕರ್ಣ ಹೋಗೋಣ ಅಂತ ಅನ್ನಿಸ್ತು. ಬಟ್ ಗೋಕರ್ಣ ಬಸ್ಸೇ ಇಲ್ಲ. ಬಟ್ ಅಲ್ಲಿ ಎನ್ಕ್ವೈರಿ ಮಾಡಿದಾಗ, ಇಲ್ಲ ನೀವು ಇಲ್ಲಿ ಹೋಗಿ ಹೊನ್ನಾವರಕ್ಕೊಂದು ಬಸ್ ಇದೆ, ಅದು ಏನೋ ಗಜೇಂದ್ರಗಡಕ್ಕೆ ಹೋಗುತ್ತೆ, ನೀವು ಅಲ್ಲಿ ಹೋಗಿ ಅಂದರು. ಸರಿ ಅಂದ್ಬಿಟ್ಟು ಹೊನ್ನಾವರಕ್ಕೆ ಹೋಗ್ತಾ ಇದ್ದೆ. ಬಸ್ ಹತ್ತಿದೆ. ಆ ಬಸ್ಸು ಮಾತ್ರ ಎತ್ತಿನ ಗಾಡೀಲಿ ಹೋಗಿದ್ರು ಬೇಗ ಬರ್ತಿದ್ದೆ ಅನಿಸುತ್ತೆ, ಹಾಗಿತ್ತು. ಎಲ್ಲ ಗಡ ಗಡ, ಕಿಟಕಿ ಎಲ್ಲ ಬಡ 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 ಅಂತ ಇತ್ತು. ಹೇಗೆ ಮಾಡೋದು ಏನು ಮಾಡೋದು ಗೊತ್ತಾಗ್ತಿರ್ಲಿಲ್ಲ. ಫೈನಲಿ ಹೊನ್ನಾವರ ಬಂದೆ. ಬಟ್ ಹೊನ್ನಾವರದಲ್ಲಿ 1 ಅವರ್ ಕಾಯಬೇಕಾಯ್ತು ಕುಮಟಾ ಬಸ್ ಸಿಗೋಕ್ಕೆ. ಡೈರೆಕ್ಟ್ ಗೋಕರ್ಣ ಬಸ್ ಇರಲಿಲ್ಲ. ಕುಮಟಾದಲ್ಲಿ ನನಗೆ ಗ್ರಾಚಾರ ಕಾದಿತ್ತು. ಏನಂದರೆ ಗೋಕರ್ಣ ಬಸ್ಸೇ ಇಲ್ಲ. ಬಸ್ ಬರೋದು ಬೆಳಿಗ್ಗೆ 7 ಗಂಟೆ ಅಂದರು. ನಾನು ರೀಚ್ ಆಗಿದ್ದು 2 ಗಂಟೆಗೆ. 2 ಗಂಟೆಯಿಂದ 7 ಗಂಟೆ ಏನು ಮಾಡಲಿ? ಕಾದೆ ಕಾದೆ ಕಾದೆ, ಎದ್ದೆ ಹೋದೆ ಟೀ ಕುಡ್ದೆ ಬಂದೆ ಕೂತೆ ಮಲಗಿದೆ, ಎದ್ದೆ ಹೋದೆ ಟೀ ಕುಡ್ದೆ ಬಂದೆ ಕೂತೆ ಮಲ್ಕೊಂಡೆ, ಎದ್ದೆ ಹೋದೆ ಟೀ ಕುಡ್ದೆ ಬಂದೆ ಕೂತೆ, ಇದೇ ಆಯಿತು. ಸೊ ಇದೇ ಆಗ್ತಾಯಿತ್ತು, ಇದೇ ಆಗ್ತಾಯಿತ್ತು. ಏನು ಮಾಡಲಿ ಏನು ಮಾಡಲಿ ಅಂತ ಗೊತ್ತಾಗಿಲ್ಲ. ಕೊನೆಗೆ 7 ಗಂಟೆಗೆ ಬಸ್ ಬಂತು. ಅಷ್ಟರಲ್ಲಿ ಒಂದು ನಾಯಿ ನೋಡಿದೆ. ಆ ನಾಯಿ ಜೀವನನೇ ನನಗಿಂತ ಎಷ್ಟೋ ಚೆನ್ನಾಗಿದೆ ಅಂತ ಅನ್ನಿಸ್ತು. ಅಷ್ಟು ಸಖತ್ತಾಗಿ ಮಲಗಿತ್ತು, ನಂಗೆ ನಿದ್ರೆನೇ ಇಲ್ಲ. ಕೊನೆಗೂ ಹಂಗೆ ಹಿಂಗೆ ಬಂದೆ. ಗೋಕರ್ಣ ಬಸ್ ಸಿಕ್ತು 7 ಗಂಟೆಗೆ. 8 ಗಂಟೆ ಹಂಗೆ ಗೋಕರ್ಣ ಬಂದೆ. 45 ಮಿನಿಟ್ಸ್ ಜರ್ನಿ ಅಷ್ಟೇ ಕುಮಟಾದಿಂದ. ಬಂದಮೇಲೆ ಇಲ್ಲಿ ಒಂದು ಲಾಡ್ಜಿಗೆ ಹೋಗಿ 200 ರೂಪಾಯಿ ಕೊಟ್ಬಿಟ್ಟು ಫ್ರೆಶ್ ಅಪ್ ಆದೆ. ಸಾಕು ಅನ್ನಿಸ್ತು. ಫ್ರೆಶ್ ಅಪ್ ಆಗಿ ಈಗ ಜಸ್ಟ್ ಆಚೆ ಬಂದೆ. ಹೇಳ್ಬೇಕನ್ನಿಸ್ತು, ಹೇಳಿದೆ. ಸೊ ಇವತ್ತಿನ ಒಂದು ದೇವ್ರ ದರ್ಶನ ಮಾಡಿಕೊಂಡು ಮುಂದಿನ ಏನು ಕಾರ್ಯ ಇದು ನೋಡ್ಕೊಂಡು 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 ಹೋಗೋಣ. ಸೋಲೋ ಟ್ರಿಪ್ ಒಂಥರ ಮಜಾ ಇರುತ್ತೆ. ಸೊ ಇವಾಗ ಗೋಕರ್ಣದಲ್ಲಿ ಒಂದು ಒಳ್ಳೆ ತಿಂಡಿ ಮಾಡೋಣ ಅಂತ ಬಂದೆ. ಫಸ್ಟ್ ಹೊಟ್ಟೆಗೆ ಹಾಕೊಬಿಡೋಕೆ ಎಷ್ಟು ಹಸುವಾಗಿದೆ ಅಂದರೆ ಟೀ ಕುಡಿದು ಕುಡಿದು ಜೀವನ ಪೂರ ಹಾಳಾಗೋಗಿದೆ ಬಸ್, ಹಂಗಾಗಿದೆ ಪರಿಸ್ಥಿತಿ. ಫಸ್ಟು ಒಂದು ಒಳ್ಳೆ ಬನ್ಸ್ ತಿನ್ನೋಣ ಅಂತ ಬನ್ಸ್ ಆರ್ಡ್ರ್ ಮಾಡಿ ಹಣ ಬಂದು ಇನ್ನೂ ಯಾಕೋ ಚಿಕ್ಕದು ಕೊಟ್ಬಿಟ್ಟಾರೆ ಅನ್ಸ್ತಿಲ್ವಾ? ಇರಲಿ, ಪಾಲಿ ಅಲ್ಲ, ಇದನ್ನ ಹೆಂಗೆ ಚಮಚದಲ್ಲಿ ತಿನ್ನೋದಪ್ಪ, ಬೇಡ. ನಮ್ಮದು ಅದ್ಭುತವಾದ ಇಂಡಿಯನ್ ಚಮಚ ಇದೆ. ಸೊ ಇದಾದಮೇಲೆ ನಾವು ದೇವಸ್ಥಾನಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ಫಸ್ಟು ಹೊಟ್ಟೆಗೆ ಹಾಕೊಂಡು ಹೋಗೋಣ ಅಂತ, ಯಾಕಂದ್ರೆ ದೇವ್ರು ಯಾವತ್ತೂ ಖಾಲಿ ಹೊಟ್ಟೆಲಿ ಬಾ ಅಂತ ಹೇಳಿ ನನಗೆ ತಿನ್ಕೊಂಡೇ ಬಾ ಅಂತ ಹೇಳಿ. ಇನ್ನೊಂದು ದೋಸೆ ಆರ್ಡ್ರ್ ಮಾಡಿದ್ದೀನಿ, ಇದೇನು ಮೂಳೆಗಳು ಸಾಲಲ್ಲ ನನಗೆ.
ಒಂದೊಳ್ಳೆ ತಿಂಡಿ ಆದಮೇಲೆ ರೆಂಟಲ್ ಬೈಕ್ ತಗೊಳ್ಳೋಣ ಅಂದ್ಕೊಂಡೆ. ಬಡಿ ಮಗನ ಆಧಾರ್ ಕಾರ್ಡ್ ಬಿಟ್ಟು ಬಂದಿದ್ದೀನಿ. ಈಗ ಆಧಾರ್ ಕಾರ್ಡು ಕೊಡ್ತಾರೆ ಏನಿಲ್ಲ, ಬಟ್ ಏನಂದರೆ ಸ್ವಲ್ಪ ಪೇಚ್ಬೇಕು, ಹಣ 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 ಅಂತ. ಓಕೆ, ಅದಕ್ಕಿಂತ ಮುಂಚೆ ದೇವಸ್ಥಾನಕ್ಕೆ ಹೋಗೋಣ. ಏನಕ್ಕಂದರೆ ದೇವಸ್ಥಾನ ಇಲ್ಲೇ ಹತ್ತಿರ 1 ಕಿಲೋಮೀಟ್ರು, 1 ಕಿಲೋಮೀಟ್ರ್ ನಡೆಯೋಣ. ಸೊ ನಡೆದು ದೇವಸ್ಥಾನಕ್ಕೆ ಹೋಗಿ ಪೂಜೆ ಗೀಜೆ ಮಾಡ್ಕೊಂಡು ಬಂದಮೇಲೆ ಮುಂದಿನ ಕಾರ್ಯಕ್ರಮಗಳು. ಈಗ ದೇವಸ್ಥಾನದ ಒಳಗೆ ಹೋಗೋಣ. ಒಳಗೆ ಹೋಗೋಕೆ ಏನಂದರೆ ನನ್ನ ಲಗೇಜ್ ಇದೆ, ಪ್ಲಸ್ಸು ಶೂ ಹಾಕೊಂಬಂದಿದ್ದೀನಿ. ಇಲ್ಲಿ ಅಣ್ಣ ಒಂಚೂರು ಶೂ ನೋಡ್ಕೊಳ್ಳಿ ಅಂದರೆ ಯಾರು ಕೂಡ ಕೇಳ್ತಿಲ್ಲ. ಇದು ಏನಪ್ಪ ಒಂಚೂರು ಇಲ್ಲಿ ಬಿಟ್ಟೋಗ್ತೀನಿ ಅಂದರೆ ಹಾಂ ವುಡ್ಲ್ಯಾಂಡ್ ಶೂ ದೇಪ್ ಕೀಪ್ ಬಿಟ್ರೆ ಅಂತ ಭಯ ಆಗ್ತಿದೆ ನನಗೆ. ಎಂದ ಮಾಡಿದ್ದು ನೋಡಿ. ಫಸ್ಟ್ ಒಂದು ದೇವಸ್ಥಾನದೊಳಗೆ ಹೋಗಿ ಬರ್ತೀನಿ, ಇಲ್ಲೊಬ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೋತೀನಿ, ನೋಡೋಣ. ಅಣ್ಣ ನಿಮ್ಮದೇನಾ ಅಂಗಡಿ? ಲಗೇಜ್ನ ಲಗೇಜ್ ಕೌಂಟ್ರಲ್ಲಿ ಇಡಿ ಅಂದರು, ಬಟ್ ಶೂ ಒಂದು ಬಿಟ್ಕೊಂಡ್ರು. ದೇವ್ರ ದಯೆಯಿಂದ ಶೂ ಒಂದು ದೇಪ್ಲಿಲ್ಲ ಅಂದರೆ ಸಾಕಪ್ಪ, ನನ್ನ ಭಾಳ ಫೇವ್ರೇಟ್ ಶೂ ಅದು. ಹಾಂ, ಈ ದೇವಸ್ಥಾನಗಳಲ್ಲಿ ನಮ್ಮ ದೇವಸ್ಥಾನ ಬರ್ನೇ ಇಷ್ಟು ಚಪ್ಪಲಿಗಳಲ್ಲಿದ್ದಾರೆ ಎಚ್ಚರಿಕೆ, ಜೇಬುಗಳಲ್ಲಿದ್ದಾರೆ ಎಚ್ಚರಿಕೆ. ಈ ಕಳ್ಳರೆಲ್ಲ ನಿರ್ಮೂಲನೆ ಆದರೆ ದೇಶ ಉದ್ಧಾರ ಆಗುತ್ತೆ ನನ್ನ ಪ್ರಕಾರ. ಆದರೆ ಆ ಬೋರ್ಡ್ ಮಾತ್ರ ನಿಲ್ಲಲ್ಲ. ಮೊನ್ನೆ ಎಲ್ಲೋ ನೋಡಿದೆ ಮಹಿಳಾಗಳಲ್ಲಿದ್ದಾರೆ ಎಚ್ಚರಿಕೆ ಅಂತ ಹಾಕಿದ್ರು, ಅದು ಇದಕ್ಕಿಂತ ಭಯಾನಕ ಬಿಡಿ. ಇಲ್ಲೆಲ್ಲ ನೋಡಿ ಗಲ್ಲಿ ಪಲ್ಲಿ ಗಲ್ಲಿ ಪಲ್ಲಿ ಇದೆ. ಏನಿದು ಗಲ್ಲಿ, ಅಲ್ಲಿ ಬೀಚ್ ಇದೆ ನಿಮಗೆ. ದೇವಸ್ಥಾನ ಎಲ್ಲಿದೆ ಅಂತ ಹುಡುಕಿದ್ರೆ ದೇವಸ್ಥಾನ ಇಲ್ಲಿದೆ. ಇದು ಮಹಾಬಲೇಶ್ವರ ದೇವಕ್ಷೇತ್ರ ಗೋಕರ್ಣ. ಗೋಕರ್ಣದ ಮೇನ್ ಟೆಂಪಲ್ ಅಂತ ಏನು ಕರೀತಾರೆ ಅದಿದೆ. ನಾನು ದೇವಸ್ಥಾನದಲ್ಲಿ ಕ್ಯೂ ಕಮ್ಮಿ ಇದೆ ಅಂತ ಮಾಡಿ. ಇಲ್ಲಿ ನೋಡಿ ಎಷ್ಟು ಉದ್ದ ಇದೆ, ಭಯಂಕರ ಇದೆ. ಆದರೂ ಪರವಾಗಿಲ್ಲ, ಎಲ್ಲಿಂದ ಹೋಗೋದಂತ ಗೊತ್ತಾಗ್ತಿಲ್ಲ. ಇಲ್ಲಿ ಶರ್ಟ್ ತೆಗಿಬೇಕು, ಪ್ಯಾಂಟ್ ತೆಗಿಬೇಕು, I mean lungi ಇಟ್ಕೋಬೇಕು. ಸುಮಾರು ಪ್ರೊಸೀಜರ್ ಇದೆ ದೇವಸ್ಥಾನ ಹೋಗೋದು ಅಂದರೆ. ಹಾಗಾಗಿ ಹೋಗೋಕ್ಕಾಗಲ್ಲ, ಪರಿಶುದ್ಧವಾಗಿರ್ಬೇಕಾಗತ್ತೆ. ಕರಚರಣ ಕೃತಂ ವಾ ಕಾಯಜಂ ವಾ ಕರ್ಮಜಂ ವಾ ಶ್ರವಣನಯನಜಂ ವಾ ಮಾನಸಂ ವಾ ಅಪರಾಧಂ ವಿಹಿತಂ ಅವಿಹಿತಂ ಸರ್ವಮೇತ ಕ್ಷಮಸ್ವ ಜಯ ಜಯ ಕರುಣಾಬ್ಧಿ ಶ್ರೀ ಮಹಾದೇವ ಶಂಭು. ಇದರ ಅರ್ಥ ಏನಂದರೆ, ನಾವು ಕರಗಳಿಂದ ಮಾಡಿದಂಥ ಪಾಪ, ಕಾಲುಗಳಿಂದ ಮಾಡಿದಂಥ ಪಾಪ, ಮನಸ್ಸಿನಿಂದ, ಕಿವಿಯಿಂದ, ಮಾತಿನಿಂದ ಆಡಿದಂಥ ಪಾಪಗಳು, ಇದನ್ನೆಲ್ಲ ಕ್ಷಮಿಸಿ ಬಿಡು ತಂದೆ. ಇದನ್ನೆಲ್ಲ ಕ್ಷಮಿಸಿ ಆದಮೇಲೆ ನಾನು ನಿನಗೆ ಶರಣಾಗ್ತಾ ಇದ್ದೀನಿ ಅನ್ನೋ ಒಂದು ಹೇಳುವ ರೀತಿ ಮಂತ್ರ. ನಾನು ಈ ಸನ್ನಿಧಿಲಿ ಈ ಮಂತ್ರ ಯಾಕೆ ಹೇಳ್ತಿದ್ದೇನೆ ಅಂದರೆ, ಕ್ಷಮೆ ಇರಲಿ, ಎಷ್ಟೋ ಪಾಪಗಳು ಮಾಡಿರ್ತೀವಿ, ಎಷ್ಟೋ ಕೆಟ್ಟ ಕೆಲಸಗಳು ಮಾಡ್ತಾನೆ ಇರ್ತೀವಿ, ಅದಕ್ಕೆಲ್ಲ ಒಂದು ಕ್ಷಮೆ ಇರಲಿ ಅಂತ ನಾನು ದೇವ್ರ ಹತ್ರ ಬೇಡ್ಕೊತೀನಿ.
ಎಲ್ಲರೂ ಇವರು ನನ್ನ ಯೂಟ್ಯೂಬ್ ಚಾನಲ್ ಸಪೋರ್ಟ್ ಮಾಡ್ತಾ ಇದ್ದಾರೆ. Thank you so much.
ಅಣ್ಣ, subscribe ಮಾಡ್ತೀನಿ ಬಿಡಿ ಅಣ್ಣ.
Bengaluru, thank you,
ಸಬ್ಸ್ಕ್ರೈಬ್ ಮಾಡಿ, like ಮಾಡಿ.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.
thank you so much.
ಹಾ, ತೋರ್ಸಿ ಅಣ್ಣ ಅದು.
ಏನು ಅದು ಈ ಮೋರಿ ನೀರು. ಈ ಗೋಕರ್ಣಕ್ಕೆ ಪುರಾಣಗಳ ಪ್ರಕಾರ ಬರೋದಿಂದ್ರೆ ರಾವಣನು ಶಿವನನ್ನ ಮೆಚ್ಚಿಸಿ ಆತ್ಮಲಿಂಗವನ್ನ ಪಡೆದುಕೊಂಡು ಭೂಮಿಗೆ ಬರ್ತಾ ಇರ್ತಾನೆ. ಆದ್ರೆ ಶಿವ ಒಂದು ಷರತ್ತನ್ನ ವಿಧಿಸಿರ್ತಾನೆ. ಏನು ಷರತ್ತದು? ನೀನು ಲಂಕೆ ತಲುಪುವವರೆಗೂ ಕೂಡ ಯಾವುದೇ ಕಾರಣಕ್ಕೂ ಈ ಲಿಂಗವನ್ನ ನೆಲಕ್ಕೆ ಇಡಬಾರ್ದು ಅಂತ. ಹಾಗೆ ಇದನ್ನ ಅರಿತ ಎಲ್ಲ ದೇವಾನುದೇವತೆಗಳು ಇದು ಏನಾದ್ರೂ ಲಂಕೆಯಲ್ಲಿ ಸ್ಥಾಪಿಸಲ್ಪಟ್ರೆ ನಮ್ಗೆ ಅಪಾಯ ತಪ್ಪಿದ್ದಲ್ಲ ಅನ್ನೋದನ್ನ ಅರಿತು ಎಲ್ರು ಗಣಪತಿ ದೇವರನ್ನ ಪ್ರಾರ್ಥನೆ ಮಾಡ್ತಾರೆ. ಗಣಪತಿ ಇದನ್ನ ಅರಿತುಕೊಂಡು ಅವನ ಬುದ್ಧಿಯನ್ನು ಉಪಯೋಗಿಸ್ಕೊಂಡು ರಾವಣ ಬರೋ ದಾರಿಯಲ್ಲಿ ಒಬ್ಬ ದನ ಕಾಯುವ ಬಾಲಕನಂತೆ ವೇಷ ಮಲ್ಕೊಂಡು ನಿಂತಿರ್ತಾನೆ. ರಾವಣನಿಗೆ ಅಲ್ಲಿಂದ ವಿರಾಮ ತಗೋಬೇಕು ಅಂತ ಅನ್ಸಿ ದೂರದಲ್ಲಿ ಕಂಡಿದಂತ ಬಾಲಕನನ್ನ ಕರೆದ್ಬಿಟ್ಟು, ಅಂದ್ರೆ ಗಣಪತಿಯನ್ನ ಕರೆದ್ಬಿಟ್ಟು, ನೋಡಪ್ಪ ಈ ಲಿಂಗನ ಕೈಯಲ್ಲಿ ಇಟ್ಕೋ, ಯಾವುದೇ ಕಾರಣಕ್ಕೂ ನೆಲಕ್ಕಿಡಕ್ ಹೋಗ್ಬೇಡ ಅಂತ ಹೇಳಿ ಕೊಟ್ಬಿಟ್ಟು ಹೋಗ್ತಾನೆ. ಕೊನೆಗೆ ಗಣಪತಿನೂ ಒಂದು ಷರತ್ತನ್ನ ವಿಧಿಸ್ತಾನೆ, ನೀವು ಬೇಗ ಬರ್ದೇ ಇದ್ರೆ ನಾನು ನೆಲಕ್ಕೆ ಇಟ್ಟೇ ಇಡ್ತೀನಿ ಅಂತ ಒಂದು ಷರತ್ತು ಹಾಕ್ತಾನೆ. ಕೊನೆಗೆ ಏನ್ ಮಾಡ್ತಾನೆ, ರಾವಣ ಬರೋದು ಸ್ವಲ್ಪ ತಡ ಮಾಡ್ತಾನೆ. ಆಗ ಗಣಪತಿ ಏನ್ ಮಾಡ್ತಾನೆ, ಮಲಗಿದ್ದಂಥ ಗೋವಿನ ಕಿವಿ ಹತ್ರ ಇಟ್ಬಿಟ್ಟು ಲಿಂಗನ ಹೊರಟೋಗ್ತಾನೆ. ರಾವಣ ಬರೋಷ್ಟರಲ್ಲಿ ಅದಾಗ್ಲೇ ಸಮಯ ಮೀರೋಗಿರುತ್ತೆ, ಲಿಂಗನ ಅಲುಗಾಡಿಸ್ಲಿಕ್ಕೆ ಆಗ್ತಾ ಇರಲ್ಲ. ಸೊ ಈ ಲಿಂಗ ಮಹಾಬಲಿಷ್ಠ ಆಗಿರೋದ್ರಿಂದ ಆ ಲಿಂಗಕ್ಕೆ ಮಹಾಬಲೇಶ್ವರ ಅಂತ ಹೆಸರು ಬರುತ್ತೆ, ಮಹಾಬಲೇಶ್ವರ ಕ್ಷೇತ್ರ ಅಂತ ಆಗುತ್ತೆ. ಆಮೇಲೆ ಇದು ದನದ ಕಿವಿಯಿಂದ ಬಂದಿರತಕ್ಕಂಥ ಲಿಂಗ ಆಗಿರೋದ್ರಿಂದ ಈ ಕ್ಷೇತ್ರಕ್ಕೆ ಗೋಕರ್ಣ ಅಂತ, ಗೋವಿನ ಕರ್ಣ ಅಂದ್ರೆ ಗೋವಿನ ಕಿವಿ ಅನ್ನೋ ಹೆಸರು ಈ ಕ್ಷೇತ್ರಕ್ಕೆ ಬರುತ್ತೆ. ಹಾಗಾಗಿ ಈ ಕ್ಷೇತ್ರ ತುಂಬಾ ಪವರ್ಫುಲ್ ಆಗುತ್ತೆ. ಮುಂದ್ಗಡೆ ಹಿಂದ್ಗಡೆ ಎಲ್ಲ ದೇವನು ದೇವತೆಗಳಲ್ಲೂ ಅಗ್ನಿದೇವ, ವಾಯುದೇವ, ಯಮಧರ್ಮ, ಚಿತ್ರಗುಪ್ತ ಎಲ್ಲ ಬೇರೆ ಬೇರೆ ದಿಕ್ಕುಗಳಲ್ಲಿ ನೆಲೆಸಿರ್ತಾರೆ. ಇಷ್ಟೆಲ್ಲ ಪುರಾಣಗಳಿಂದ ಕೂಡಿದಂಥ ಚರಿತ್ರೆ ಇರೋ ಇದು ನಿಜವಾಗ್ಲೂ ಪುಣ್ಯಕ್ಷೇತ್ರ. ದಯವಿಟ್ಟು ಎಲ್ಲರೂ ಬಂದು ಶಿವನ ಆಶೀರ್ವಾದವನ್ನು ಪಡ್ಕೋಬೇಕು. ಇಲ್ಲಿ ಏನಂದ್ರೆ ನೀವು ಆತ್ಮಲಿಂಗವನ್ನೇ ಮುಟ್ತೀರಾ ನೀವು. ಆತ್ಮಲಿಂಗ ಕೈಗೆ ಸಿಗದು, ಆತ್ಮಲಿಂಗ ಒಂದು ಗುಂಡಿಲಿರುತ್ತೆ, ಅದರಿಂದ ತೀರ್ಥ ಬರ್ತಾ ಇರುತ್ತೆ, ಆ ತೀರ್ಥನ ಎತ್ತಿ ತಲೆಗೆ ಹಾಕೋತಾ ಇರ್ತೀರ. ಸೊ ಅದು ಆತ್ಮಲಿಂಗದಿಂದ ಬಂದಂಥ ತೀರ್ಥ ಅದು. ಇದು ಸಾಧಾರಣವಾದ ಲಿಂಗ ಅಲ್ಲ, ಸ್ವತಃ ಗಣಪತಿಯಿಂದ ಪ್ರತಿಷ್ಠಾಪನೆ ಆದಂಥ ಲಿಂಗ. ಹಾಯ್.
ದೇವಸ್ಥಾನದಿಂದ ಸೀದಾ ನೆಟ್ಟಿಗೆ ಬಂದ್ರೇ ಬೀಚು ತುಂಬ ಅದ್ಭುತವಾಗಿದೆ. ಮುರುಡೇಶ್ವರದಲ್ಲೂ ಸೇಮ್ ಕಾನ್ಸೆಪ್ಟು, ಬೀಚ್ ಪಕ್ಕನೇ ಟೆಂಪಲ್, ಇಲ್ಲೂ ಅಷ್ಟೇ ಬೀಚ್ ಪಕ್ಕನೇ ಟೆಂಪಲ್. ಇದು ಓಮ್ ಬೀಚಾ ಏನೋ ಗೊತ್ತಿಲ್ಲ, ನಾನು ಕೇಳಬೇಕು, ನನಗಿಲ್ಲ ಐಡಿಯಾನೇ ಇಲ್ಲ. ನಾನು ಇದೇ ಫಸ್ಟ್ ಟೈಮ್ ಬಂದಿದ್ದು. ಎಲ್ಲಿ ಹೋಗ್ಬೇಕು, ಏನು ಮಾಡಬೇಕು, ನಮ್ಮ ತಾಯಣೆ ನಂಗೆ ಗೊತ್ತಿಲ್ಲ. ಸೊ ಫಸ್ಟ್ ಟೆಂಪಲ್ ಒಂದು ಮುಗಿಸ್ಕೊಬಿಟ್ಟೆ. ಇನ್ನು ನನ್ನ ಫ್ರೆಂಡ್ ಹೇಳ್ದ ಗಾಡಿ ರೆಂಟಿಗೆ ತಗೋ, ನಿನಗೆ ಈಸಿ ಆಗುತ್ತೆ ಅಂತ. ಸೊ ಗಾಡಿ ರೆಂಟಿಗೆ ತಗೊಂಡು ಈಗ ಮುಂದಿನ ಕೆಲಸ ನೋಡಬೇಕು. ಓಕೆ, ಬೀಚ್ ತೋರಿಸ್ತೀನಿ ನಿಮಗೆ ನೋಡಿ. ಅಲ್ಲ, ಬೀಚ್ ಎಲ್ಲ ಕಡೆ ಒಂದೇ ಥರ ಇರ್ತದೆ, ಆದರೂ ಅದು ಒಂಥರ ಏನೇನೋ ಬೇರೆ ಬೇರೆ ಹೆಸರು. ಮಂಗಳೂರು ಪಣಂಬೂರು, ತಣ್ಣೀರು ಬಾವಿ, ಬಿಸಿನೀರು ಬಾವಿ, ಏನೇನೇನೋ ಬೀಚ್ಗಳಿದೆ. ಇಲ್ಲಿ ಮಲ್ಪೆ ಎಲ್ಲ ಕಡಲ ತೀರನೇ, ಎಲ್ಲ ಅದೇ ನೀರು, ಅದೇ ದಡ, ಅದೇ ಅಲೆ. ಬೀಚ್ಗಳ ಹೆಸರು ಬೇರೆ ಅಷ್ಟೆ. ಸೊ ಒಟ್ಟಿನಲ್ಲಿ ದರ್ಶನ ಎಲ್ಲ ಆಯಿತು, ಬೀಚ್ ಹತ್ರನೂ ಬಂದೆ. ಬಟ್ ಇಳಿಯೋಕ್ಕೇನೋ ಮನ್ಸು ಬಂದಿಲ್ಲ, ಬೇಡ ಇವಾಗ ಶೂಗೆ ಎಲ್ಲ ಹಾಕೊಂಡು ಸರಿ ಬರಲ್ಲ. ಈಗ ನೆಕ್ಸ್ಟ್ ಡೆಸ್ಟಿನೇಷನ್ ಏನಂತ ಅಲ್ಲೋಗಿ ಗಾಡಿ ರೆಂಟ್ ತಗೊಂಡ್ಮೇಲೆ ಯೋಚನೆ ಮಾಡಬೇಕು. ಫಸ್ಟ್ ಗಾಡಿ ರೆಂಟ್ ತಗೊಳ್ಳೋಣ. ದಮ್ಮಯ್ಯ ಅಂದ್ಬಿಡ್ತೀನಿ, ನನಗಿನ್ನು ನಡ್ದಾಡಕ್ಕಾಗಲ್ಲ. ಊಫ್, ಸಣ್ಣ ಆಗ್ಬಿಡ್ತೀನಿ ಗಾಯ್, ಸಣ್ಣ ಆಗ್ಬಿಡ್ತೀನಿ. ಅಯ್ಯೋ ಭಗವಂತ. ಹೋ, ಒಂಟೆ ಮೇಲೆ ಓಡಾಡ್ತಾರೆ. ನಾನು ದುಬೈಗೆ ಹೋಗಿ ಒಂಟೆ ತಗೊಂಡು ಓಡಾಡಬೇಕು ಅಂತ ಆಸೆ. ಓಡಾಡೋಣ ನೋಡೋಣ. ಹಾ, ನೀವು ಗೆಲ್ಸಿದ್ರೆ ನಾನು ದುಬೈಗೆ ಹೋಗ್ತೀನಿ, ಬಿಟ್ರೆ ಅಮೇರಿಕಾಗೆ ಹೋಗ್ತೀನಿ. ಎಲ್ಲ ದೈವಿಚ್ಛೆ, ಯಾರು ಎಲ್ಲಿ ಸೇರ್ತಾರೆ ಅಂತ ಗೊತ್ತಿಲ್ಲ. ಇರೋ ಅಷ್ಟು ದಿವಸ ಸಾಕಾದಾಗ ಬದುಕಬೇಕು ಅಷ್ಟೆ. ಮುಕ್ಕಳಾರ ಸೆಕೆ ಆಗ್ತಿದೆ, ಬಾಯಾರಿಕೆ ಆಗ್ತಿದೆ. ಒಂದೊಳ್ಳೆ ಲೆಮನ್ ಸೋಡಾ ಕುಡಿಯೋಣ. ಬಸ್, ಒಂದು ಲೆಮನ್ ಸೋಡಾ ಕೊಡಿ, ಸಾಲ್ಟ್ ಆ್ಯಂಡ್ ಸ್ವೀಟ್. ಹಾಂ, ಒಂದು ಕೊಡಿ ಸಾಕು. ತಂಪನ್ನೋ ಜಾಗನೇ ಇಲ್ವಲ್ಲ. ಎಷ್ಟು ಬಾಯಾರಿಕೆ ಆಗಿತ್ತು ಅಂದರೆ ಸವಸಲ್ಲ ಬಿಸಿಲು. ನನಗೆ ಅವಾಗ ಶೂ ಇಲ್ಲೇ ಬಿಡೋಣ ಅನ್ನಿಸ್ತು, ಬಟ್ ಬಿಟ್ಟರೆ ನಂಗೆ ಗೊತ್ತು ದೇವರಾಣೆ ನಂಗೆ ಸಿಗಲ್ಲ ಅಂತ, ಅದಕ್ಕೆ ನಾನು ಅಲ್ಲಿ ಬಿಟ್ಟಿದ್ದೆ. ಹಾಂ, ಮೊದಲೇ ನಾವು ಯಾರನ್ನೂ ನಂಬಲ್ಲ. ಅದರಲ್ಲೂ ಈ ದೇವಸ್ಥಾನದ ಮುಂದೆನೆ ಚಪ್ಪಲಿ ಕಳ್ಳರಿದ್ದಾರೆ ಎಚ್ಚರಿಕೆ, ಮಕ್ಕಳ ಕಳ್ಳರಿದ್ದಾರೆ ಎಚ್ಚರಿಕೆ. ಒಂದ್ಸರಿ ಚಾಮುಂಡಿ ಬೆಟ್ಟದಲ್ಲಿ ನೋಡಿದ್ದೆ, ಮಹಿಳಾ ಕಳ್ಳರಿದ್ದಾರೆ ಎಚ್ಚರಿಕೆ ಅಂತ ಬೋರ್ಡ್ ಹಾಕಿದ್ರು. ಎಂಥ ಕಾಲ ಬಂತು ಗುರು. ಹಾಂ, ಉಫ್, ಅಯ್ಯೋ ಅಣ್ಣ ಎರಡು ಜನ ಬಂದ್ಬಿಟ್ಟು ಬರ್ಲಿ ಬರ್ಲಿ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ಫೈನ್. ಊಟ ಮಾಡ್ಲ ಬಿಡಿ, ಯಾಕೋ ಹೊಟ್ಟೆ ಹಸಿತಿಲ್ಲ. ಪ್ರಸಾದ ವಿನಿಯೋಗ ಆಗ್ತಾ ಇದೆ, ಹೊಟ್ಟೆ ಹಸಿತಿಲ್ಲ. ಯಾವತ್ತು ಹೊಟ್ಟೆ ಹಸಿದ ಮೇಲೆ ತಿನ್ಬೇಕು, ಹಸಿತು ತಿನ್ಬಾರ್ದು. ಏನಾಗುತ್ತೆ ಇದು ಗೋಕರ್ಣದ ವೈಬ್ಸ್ ಫುಲ್ಲು. ನಿಮಗೆ ವಿಂಟೇಜ್ ಪ್ಲಸ್ ದೇವ್ರದೇ ಕಾಣುತ್ತೆ ನಿಮಗೆ, ಆಧ್ಯಾತ್ಮಿಕ ಅನ್ನೋದು ಎದ್ದು ಕಾಣುತ್ತಿದ್ರು. ಇಲ್ಲಿ ಗಣಪತಿ ನಮ್ಮ ಬಾಸು, ಬಾಸ್ ನಮ್ಮನ್ನು ಕಾಪಾಡಿದ್ದೇವ. ಇದೆಲ್ಲ ಒಂಥರ ಹಳೆಯ ಕಾಲದ ದೇವಸ್ಥಾನದ ಒಂದು ರೀತಿ ನೀತಿ. ಬೆಳಿಗ್ಗೆ ಖಾಲಿ ಹಂಗೆ ಬಂದ್ರೆ ಹೇಗಿರುತ್ತೆ, ಖಾಲಿ ಖಾಲಿ ರೋಡು, ಹಳೇ ಕಟ್ಟಡಗಳು. ಇಲ್ಲಿ ಕೆಲವು ಶ್ರಾದ್ದಕ್ಕಂತನೂ ಬರ್ತಾರೆ. ಆ ಕಡೆ ಏನೋ ಶ್ರಾದ್ದ ಅಸ್ಥಿ ಬಿಡೋದೆಲ್ಲ ಇದೆ, ನೋಡ್ಬೇಕು ಏನು. ರೆಂಟಲ್ ಗಾಡಿನ ತಗೊಂಡಿದ್ದೀನಿ. ಕೊನೆಗೂ ಗಾಡಿ ರೆಂಟಿಗೆ ತಗೊಂಡು ಈಗ om Beach ಕಡೆ ಹೊರಟಿದ್ದೀನಿ. ಇದು ನಮ್ಮ ಆಕ್ಟಿವಾ. ಆಕ್ಟಿವಾ ಇದ್ದಲ್ಲಿ ಆಕ್ಟಿವ್ ಆಗಿರ್ತೀರಾ, ತಗೊಳ್ಳಿ ಜುಯ್ ಅಂತ ಹೋಗಿ. 500 ರೂಪಾಯಿ ಕೇಳಿದ್ರು ಮಂತ್ ಅಥವಾ ಮಂತ್ಲಿ ಅಂತೀನಿ, ದಿನಕ್ಕೆ. ಓಕೆ, 1000 ರೂಪಾಯಿ ಅಡ್ವಾನ್ಸ್ ಅಂತೆ. ಗಾಡಿ ಕೊಟ್ಟರೆ 1000 ರೂಪಾಯಿ ವಾಪಸ್ ಕೊಡ್ತಾರೆ, ಇಲ್ಲ ಅದನ್ನು ಅವರೇ ಹಿಡ್ಕೊತಾರೆ, ಗಾಡಿನೂ ಅವರೇ ಹಿಡ್ಕೊತಾರೆ. ಓಕೆ ಫೈನ್, ಹೋಗೋಣ ಬನ್ನಿ. ಏನಿದು ಕಾಡಿನ ದಾರಿ ಹಿಂಗಿದೆ. om Beach, ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯಪ್ಪ. ಮ್ಯಾಪ್ ಹಾಕಿದ್ದೀನಿ ಗೈಸ್, ವೀಡಿಯೋ ಮಾಡೋಕ್ಕಾಗಲ್ಲ, ಮತ್ತು ದಾರಿ ತಪ್ಪಿದ ಮಗ ಆಗ್ಬಿಡ್ತೀನಿ. ಒಂದು ಸ್ವಲ್ಪ ಆಮೇಲೆ ವೀಡಿಯೋ ಮಾಡ್ತೀನಿ ಹೋಗಿ. ಪ್ರಕೃತಿಯ ನಡುವಿನಲ್ಲಿ ನಾವೀಗ ಸಾಗುತ್ತಿದ್ದೇವೆ om Beachನ ಕಡೆಗೆ. ನಿನ್ನೆ ಆನೆ ಆಯ್ತು, ಇನ್ನು ಇದು ಯಾವ ಕಾಡಪ್ಪ.